Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದಂತಹ ಶಕ್ತಿ ಯೋಜನೆ ಅಡಿಯಲ್ಲಿ 500 ಕೋಟಿಗೂ ಹೆಚ್ಚು ಜನ ಮಹಿಳೆಯರು ಸರ್ಕಾರಿ ಸ್ವಾಮ್ಯದ ಬಸ್ಸುಗಳಲ್ಲಿ ಪ್ರಯಾಣ ಮಾಡಿರುವುದರಿಂದ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸಂಭ್ರಮಾಚರಣೆಯನ್ನ ಮಾಡಲಾಯಿತು. ತದನಂತರ ಮಾತನಾಡಿದ ಅವರು, 2023ರ ಜೂನ್ 11ರಂದು ಆರಂಭಿಸಲಾದ ಶಕ್ತಿ ಯೋಜನೆ ಅಡಿ ರಾಜ್ಯದ ಪ್ರಯಾಣಿಸುತ್ತಿರುವ ಮಹಿಳೆಯರ ಸಂಖ್ಯೆ 500 ಕೋಟಿ ತಲುಪುತ್ತಿರುವುದು ಸಂಭ್ರಮದ ಸಂಗತಿಯಾಗಿದ್ದು, ವಿಶ್ವದಲ್ಲಿಯೇ ಮಹಿಳೆಯರಿಗೆ ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣ ನೀಡಿದ ಸರ್ಕಾರ ನಮ್ಮದಾಗಿದೆ. ಈ ಸಾಧನೆಯನ್ನ ರಾಜ್ಯದಾದ್ಯಂತ ಸರಳವಾಗಿ ಮತ್ತು ಸಂಭ್ರಮದಿಂದ ಆಚರಿಸಬೇಕು. ಅದಕ್ಕಾಗಿ ರಾಜ್ಯದ ಎಲ್ಲಾ ಜಿಲ್ಲೆ ಮತ್ತು ತಾಲೂಕಿನ ಗ್ಯಾರಂಟಿ ಅನುಷ್ಠಾನ ಸಮಿತಿಗಳ ಸದಸ್ಯರು ತಮ್ಮ ವ್ಯಾಪ್ತಿಯಲ್ಲಿ ಯಾವುದಾದರೂ ಒಂದು ಬಸ್ಗೆ ವಿಶೇಷ ಪೂಜೆ ಸಲ್ಲಿಸಿ ಬಸ್ ನಿಲ್ದಾಣ, ಬಸ್ ಘಟಕ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಸಿಹಿ ಹಂಚಿ ಸಂಭ್ರಮಿಸುತ್ತಿದ್ದೇವೆ ಎಂದು ಹೇಳಿದ್ದಾರೆ. Bagepalli ತಾಲೂಕಿನ ಕೆಎಸ್ಆರ್ಟಿಸಿ ವಿಭಾಗೀಯ ನಿಯಂತ್ರಣಾಧಿಕಾರಿ ಶ್ರೀನಿವಾಸ್ ಮೂರ್ತಿ ಮಾತನಾಡಿ, ನಾಡಿನ ಮಹಿಳೆಯರನ್ನ ಸ್ವಾವಲಂಬಿಗಳನ್ನಾಗಿಸುವ ಉದ್ದೇಶದಿಂದ ಜಾರಿಗೆ ತಂದ ಶಕ್ತಿ ಯೋಜನೆಯು ಯಶಸ್ವಿಯಾಗಿ 2 ವರ್ಷ ಪೂರೈಸಿದ್ದು, ಈ ಹೊತ್ತಿನಲ್ಲಿ ಬರೋಬ್ಬರಿ 500 ಕೋಟಿ ಮಹಿಳೆಯರು ಶಕ್ತಿ ಯೋಜನೆಯ ಅಡಿಯಲ್ಲಿ ಉಚಿತವಾಗಿ ಪ್ರಯಾಣ ಬಳಸಿದ್ದಾರೆ. ಹಾಗೆ Bagepalli ತಾಲೂಕಿನಲ್ಲಿ ಶಕ್ತಿ ಯೋಜನೆಯ ಅಡಿಯಲ್ಲಿ 1,25,98,733 ಮಹಿಳೆಯರು ಉಚಿತ ಪ್ರಯಾಣ ಬೆಳೆಸಿದ್ದಾರೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಸದಸ್ಯರಾದ ಸೋಮಶೇಖರ್, ಹುಬ್ಬಳ್ಳಿ ಬಯಪ್ಪ, ಶ್ವೇತ, ಸುಬ್ಬರಾಮ್, ನರೇಶ್, ಮಂಜುನಾಥ್, ಗಂಗಾಧರ ಬಾಬು, ಶ್ರೀನಿವಾಸ, ಕೆಎಸ್ಆರ್ಟಿಸಿ ಸಿಬ್ಬಂದಿಗಳಾದ ಮೊಹಮ್ಮದ್ ಖಾಲಿದ್, ಲೆಕ್ಕ ನಿರ್ವಾಹಕರು ಹಾಗೂ ಸಾರ್ವಜನಿಕರು ಇತರರು ಉಪಸ್ಥಿತರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಕೋಟಿ ಫಲಾನುಭವಿಗಳು ಇಡೀ ರಾಷ್ಟ್ರದಲ್ಲೇ ಮೊಟ್ಟ ಮೊದಲಿಗೆ ಇದು ದೊಡ್ಡ ಯೋಜನೆ ಆಗಿರ್ತದೆ. ಈ ಒಂದು ಸರ್ಕಾರ ಈ ಯೋಜನೆ ಬಡವರ ಪರವಾಗಿ ಮಾಡಿರೋದ್ರಿಂದ ಹಾಗೂ ನಮ್ಮ ಸಾರಿಗೆ ಒಂದು ಸವಲತ್ತು ಕೊಟ್ಟಿರೋದ್ರಿಂದ ಅತಿ ಹೆಚ್ಚು ಸಾರಿಗೆ ಸವಲತ್ತು ಕೊಟ್ಟು ನಮ್ಮ ಇಲಾಖೆಗೆ ಒಂದು ಆದಾಯ ತರುವಂತಹ ಒಂದು ಯೋಜನೆ ಆಗಿರ್ತದೆ. ಹಾಗೂ ನಮ್ಮ ಫಲಾನುಭವಿಗಳನ್ನು ಇದರಲ್ಲಿ ಭಾಗವಹಿಸಿ ಸಹಕರಿಸಿರ್ತಾರೆ. ಯಾವುದೋ ಒಂದು ಗೊಂದಲ ಇಲ್ಲದೆ ಏನು ಮಹಿಳೆಯರು 500 ಕೋಟಿ ಮಹಿಳೆಯರು ಸುಗಮವಾಗಿ ಸಾರಿಗೆಯನ್ನು ಬಳಸ್ಕೊಂಡಿರುತ್ತಾರೆ. ಎಲ್ಲರಿಗೂ ಧನ್ಯವಾದಗಳು.
ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ಅಧಿಕಾರಕ್ಕೆ ಬರೋ ಮುಂಚೆ ಚುನಾವಣಾ ಪ್ರಣಾಳಿಕೆಯಲ್ಲಿ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಪಂಚ ಗ್ಯಾರಂಟಿಗಳನ್ನು ಕರ್ನಾಟಕದಲ್ಲಿ ಅನುಷ್ಠಾನಗೊಳಿಸ್ತೀವಿ ಅಂತ ಚುನಾವಣೆ ಮುಂಚೆ ಭರವಸೆಯನ್ನು ನೀಡಿದರು. ಆ ಭರವಸೆಯಂತೆ ಅಧಿಕಾರಕ್ಕೆ ಬಂದ ತಕ್ಷಣ ಪ್ರಥಮ ಸಚಿವ ಸಂಪುಟ ಸಭೆಯಲ್ಲೇ ಈ ಒಂದು ಪಂಚ ಗ್ಯಾರಂಟಿಗೆ ಪ್ರಥಮ ಒಂದು ಅನುಮೋದನೆಯನ್ನು ಕೂಡ ಕೊಟ್ಟಂತ ಸಿದ್ದರಾಮಯ್ಯ ಸರ್ಕಾರ ಈ 5 ಗ್ಯಾರಂಟಿಗಳಲ್ಲಿ ಶಕ್ತಿ ಯೋಜನೆ ಕೂಡ ಒಂದು. ಈ ಶಕ್ತಿ ಯೋಜನೆ ಏನು ನಮ್ಮ ಕರ್ನಾಟಕದ ಸಾರಿಗೆ ಒಂದು ಬಸ್ಸುಗಳಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಪ್ರಯಾಣಿಸುವಂತ ಒಂದು ಯೋಜನೆ. ಆ ಯೋಜನೆ 11/6/2023 ಇಂದ ಇವತ್ತಿಗೆ 500 ಕೋಟಿ ಜನ ಇವತ್ತು ಕರ್ನಾಟಕದಲ್ಲಿ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಇದೆಲ್ಲ ಯಾಕೆ ಅಂದರೆ ಇವತ್ತು ಕರ್ನಾಟಕದ ಸರ್ಕಾರ ಇವತ್ತು ಬಡವರ ಪರವಾಗಿದೆ, ಬಡವರ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಇದು ಕೂಡ ಒಂದು ನಿದರ್ಶನ. ನಾವು ಏನು ಮೊದಲು ಹೆಣ್ಮಕ್ಳು ಯಾವುದೇ ಒಂದು ತೀರ್ಥಯಾತ್ರೆಗೆ ಹೋಗ್ಬೋದು, ಇನ್ನೊಂದು ತವ್ರ ಮನೆಗಾಗಿರ್ಬೋದು, ಎಲ್ಲೋದ್ರೂ ಕೂಡ ಅವರು ಪಾಪ ಹಣ ಕೊಟ್ಟು ಬಸ್ನಲ್ಲಿ ಹೋಗುವಂಥ ಪರಿಸ್ಥಿತಿ ಇತ್ತು. ಈಗ ಆ ಪರಿಸ್ಥಿತಿ ಇಲ್ಲ. ಹೆಣ್ಮಕ್ಳು ಇವತ್ತು ಎಲ್ಲಿಗೆ ಬೇಕಾದರೂ ಉಚಿತವಾಗಿ ಓಡಾಡುವಂಥ ಒಂದು ಇದನ್ನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈ ಶಕ್ತಿ ಯೋಜನೆಯಡಿ ತಂದಿದೆ. ಅದೇ ರೀತಿ ನಮ್ಮ Bagepalli ಘಟಕದಲ್ಲಿ ಕೂಡ 1 ಕೋಟಿ 26 ಲಕ್ಷ ಫಲಾನುಭವಿಗಳು ಇವತ್ತು ಪ್ರಯಾಣ ಮಾಡಿದ್ದಾರೆ. 49 ಕೋಟಿ ಅದಕ್ಕೆ ವೆಚ್ಚ ಕೂಡ ಭರಿಸಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮತ್ತೆ ನಮ್ಮ ಶಾಸಕರಾದ ಸುಬ್ಬಾರೆಡ್ಡಿ ಅವರು ಇವರೆಲ್ಲ ಇವತ್ತು ಈ ಒಂದು ಯೋಜನೆಗೆ 500 ಕೋಟಿ ತುಂಬಿರುವಂಥ ಸಂದರ್ಭದಲ್ಲಿ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಕೂಡ ಇವತ್ತು ವಿಜೃಂಭಣೆಯಿಂದ ಇದನ್ನ ಆಚರಣೆ ಮಾಡ್ತಾ ಇದ್ದಾರೆ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಹೊನ್ನೂರು ಗ್ರಾಮದಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂತಹ ಹೊನ್ನೂರು ಮಹದೇವಪ್ಪ ಅವರು ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಸ್ವೆಟರ್ ಅನ್ನ ವಿತರಿಸುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಯಳಂದೂರು ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ 1, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ 2ಕ್ಕೆ ಇಂದು ಉಚಿತವಾಗಿ ಸ್ವೆಟರ್ ಅನ್ನ ವಿತರಣೆ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಎನ್ ಮಹೇಶ್, ಮಾಜಿ ಶಾಸಕರಾದ ಎಸ್ ಬಾಲರಾಜ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಹೊನ್ನೂರು ಮಹದೇವಸ್ವಾಮಿ, ಮೂಡ್ನಕೂಡು ಪ್ರಕಾಶ್, ಹೊನ್ನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗುರುಪ್ರಸಾದ್, ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಜಯಮ್ಮ ಚಿನ್ನಪ್ಪ, ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಮತಿ ಸುಜಾತಾ ಮೋಹನ್, ಮಂಡಳ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಕೆಂಪರಾಜು ಮಹೇಶ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ದುಂಡುಮಾದ ಶೆಟ್ಟಿ, ಸಿದ್ದಶೆಟ್ಟಿ ಅವರು, ಕಾಂತರಾಜು, ಗ್ರಾಮದ ಮುಖಂಡರಾದ ಸುರೇಶ, ನಿಂಗರಾಜು, ಮಾಧು, ಪರಮೇಶ್, ಗಾರೆ ಸಿದ್ದರಾಜು, ಸಿದ್ದರಾಜು, ಕಾಮರಾಜು, ಪ್ರಕಾಶ್, ಶಿವು, ಮಹೇಶ್, ಎಸ್ಡಿಎಂಸಿ ಸದಸ್ಯರುಗಳು, ಶಾಲಾ ಶಿಕ್ಷಕ ವೃಂದಗಳು ಹಾಗೂ ಗ್ರಾಮದ ಮುಖಂಡರು ಭಾಗವಹಿಸಿದ್ರು. ವರದಿ ಮಹದೇವಸ್ವಾಮಿ, Nandi TV, ಚಾಮರಾಜನಗರ.
ಇದರ ಸದುದ್ದೇಶ ಮಕ್ಕಳು ಸ್ವಲ್ಪ ಬೆಚ್ಚಗಿರ್ಲಿ ಅಂತ.
ಸದಾಕಾಲ ಮಕ್ಕಳಿಗೆ ಚಳಿಗಾಲದಲ್ಲಿ ಬರ್ತಕ್ಕಂಥ ಶೀತ ಮತ್ತು ಸಾಂಕ್ರಾಮಿಕ ರೋಗಗಳನ್ನ ತಡೆಗಟ್ಟೋದಕ್ಕೆ ಬೆಚ್ಚಗಿರೋದು ಕೆಲವು ಸಂದರ್ಭದಲ್ಲಿ ಅವಶ್ಯಕತೆ ಇರ್ತದೆ. ಆ ಹಿನ್ನೆಲೆಯಲ್ಲಿ ಒಂದು ಸ್ವೆಟರ್ ಕೊಡೋದ್ರ ಮುಖಾಂತರ ಅವರ ಕುಟುಂಬಕ್ಕೆ ನಾವು ಒಂಚೂರು ನೆರವಾಗುವಂತ ನಿಟ್ಟಿನಲ್ಲಿ ನಮ್ಮ ಪಕ್ಷದ ಮಹಾದೇವ ಸ್ವಾಮಿ ಮತ್ತು ಎಲ್ಲ ಮುಖಂಡರುಗಳು ಕೂಡ ಇವತ್ತು ಹೊನ್ನೂರಿನಲ್ಲಿ ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ನಾವೆಲ್ಲ ಇಲ್ಲಿ ಭಾಗವಹಿಸಿದ್ವಿ. ಮಕ್ಕಳು ಸಂತೋಷ ಪಡ್ತಾ ಇದ್ದಾರೆ. ಎಲ್ಲ ಮಕ್ಕಳಲ್ಲೂ ಒಂದು ಖುಷಿ ಇದೆ. ನೋಡಿದ್ರೇನೆ ಆ ಸ್ವೆಟರ್ ಇಸ್ಕೊಳ್ಳುವಾಗ ಅವ್ರ ಮುಖಗಳಲ್ಲಿ ಇದ್ದಂತ ಭಾವನೆಗಳು ಒಂಥರ ಸಂತೋಷ ಇದೆ. ನಮ್ಗೆ ಏನೋ ಒಂದು ಒಳ್ಳೆ ನೆರವಾಗ್ತದೆ ಅಂತಕ್ಕಂಥ ಭಾವನೆ ಅವ್ರಿಗೂ ಇದೆ. ಮತ್ತೆ ನಮಗೂ ಕೂಡ ಒಂದು ಕಿಂಚಿತ್ ಒಂದು ಕೈಂಕರ್ಯ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಇವತ್ತು ಭಾಗವಹಿಸಿದ್ವಿ. ಈ ಶಾಲೆಯ ಮಕ್ಕಳಿಗೆ ಮತ್ತೆ ಶಿಕ್ಷಕರಿಗೆ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸದ ಗುಣಮಟ್ಟನೂ ಕೂಡ ಅದೇ ರೀತಿ ಜಾಸ್ತಿ ಆಗಲಿ ಅಂತ ಆಶಿಸ್ತೀನಿ. ಧನ್ಯವಾದಗಳು. ಅಲ್ಲಿ ಬಂದ್ಬಿಡಿ.
ಶತಮಾನಗಳಿಂದಲೂ ಬಿಟ್ಟಿ ಚಾಕರಿಯಂತೆ ಮಸಣ ಕಾರ್ಮಿಕರು ಅಂತ್ಯ ಸಂಸ್ಕಾರವನ್ನ ನಡೆಸಿಕೊಟ್ಟಿದ್ದಾರೆ. ಆದ್ದರಿಂದ ಗ್ರಾಮ ಪಂಚಾಯಿತಿಯ ವತಿಯಿಂದ ಮಸಣ ಕಾರ್ಮಿಕರಿಗೆ ಮಾಸಾಶನ ನಿಗದಿ ಮತ್ತು ಅಂತ್ಯ ಸಂಸ್ಕಾರದ ವೇಳೆ ಕೂಲಿ ಹಣವನ್ನ ನಿಗದಿಪಡಿಸಬೇಕು ಎಂದು ಕರ್ನಾಟಕ ರಾಜ್ಯ ಮಸಣ ಕಾರ್ಮಿಕರು ಹಾಗೂ ತಮಟೆ ವಾದ್ಯ ಕಲಾವಿದರ ಸಂಘದ ಜಿಲ್ಲಾ ಸಂಚಾಲಕರು ಆದಂತಹ ಕೆ ಮುನಿಯಪ್ಪ ಅವರು ಒತ್ತಾಯಿಸಿದ್ದಾರೆ.
నువ్వు చెప్తావే దాంట్లో సంఘటన పేర్లంతా చెప్పు.
ಒಂದು
ತಾಲೂಕಿನ ಗಂಟವಾರಪಲ್ಲಿ ಗ್ರಾಮ ಪಂಚಾಯಿತಿಯ ಕಚೇರಿಯ ಮುಂಭಾಗದಲ್ಲಿ ಸೋಮವಾರ ಮಸಣ ಕಾರ್ಮಿಕರಿಗೆ ಅಂತ್ಯ ಸಂಸ್ಕಾರ ಮಾಡಲು ಬೇಕಾದ ಗುದ್ದಲಿ, ಪಿಕಾಶಿ ಸೇರಿದಂತೆ ಹಲವು ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಮ್ಮ ಸಂಘಟನೆಯ ಜೊತೆಗೆ ದಲಿತ ಹಕ್ಕುಗಳ ಸಂಘಟನೆ, ಕರ್ನಾಟಕ ಕೃಷಿ ಕೂಲಿ ಕಾರ್ಮಿಕರ ಸಂಘ ಸೇರಿದಂತೆ ಹಲವು ಸಂಘಟನೆಗಳ ನೇತೃತ್ವದಲ್ಲಿ ತಾಲೂಕಿನಾದ್ಯಂತ ಹೋರಾಟಗಳನ್ನು ನಡೆಸಿ ಮಸಣ ಕಾರ್ಮಿಕರಿಗೆ ಮತ್ತು ತಮಟೆ ವಾದ್ಯ ಕಲಾವಿದರಿಗೆ ಸೌಲಭ್ಯಗಳನ್ನು ಒದಗಿಸುವಂತೆ ಒತ್ತಾಯಿಸಲಾಗಿತ್ತು. ಇದರ ಪ್ರತಿಫಲವಾಗಿ ಇಂದು ಅಂತ್ಯ ಸಂಸ್ಕಾರಕ್ಕೆ ಅಗತ್ಯವಾಗಿರುವ ಸಾಮಗ್ರಿ ಹಾಗೂ ತಮಟೆ ಕಲಾವಿದರಿಗೆ ತಮಟೆಗಳನ್ನು ವಿತರಿಸಲಾಯಿತು. ಹಾಗಾಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಸದಸ್ಯರಿಗೆ ಹಾಗೂ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಮಾಸಾಶನಕ್ಕೆ ಆಗ್ರಹ. ಇದೇ ರೀತಿಯಲ್ಲಿ ಮಸಣ ಕಾರ್ಮಿಕರು ಬಹುತೇಕ ಪರಿಶಿಷ್ಟ ಜಾತಿಗಳಿಗೆ ಸೇರಿದ್ದು ದಿನಗೂಲಿಗಳಾಗಿರುತ್ತಾರೆ. ಅವರಿಗೆ ಗ್ರಾಮ ಪಂಚಾಯಿತಿಯ ವತಿಯಿಂದ ನೌಕರರೆಂದು ಪರಿಗಣಿಸಿ ಮಾಸಾಶನ ನೀಡಬೇಕು. ಹಾಗೆಯೇ ಅಂತ್ಯ ಸಂಸ್ಕಾರದ ವೇಳೆ ಕೂಲಿ ಹಣವನ್ನ ನಿಗದಿ ಮಾಡಿಕೊಡಬೇಕು. ಅದು ನರೇಗಾ ಅಥವಾ ಎಸ್ಸಿ ಎಸ್ಟಿ ಮೀಸಲಿಟ್ಟ ಹಣವಾದರೂ ನೀಡಿ ಎಂದು ಮನವಿ ಮಾಡಿದ್ದಾರೆ. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನವೀನ್, ಸದಸ್ಯರಾದ ಆಂಜನಪ್ಪ, ಬಾಬುರೆಡ್ಡಿ, ಚಂದ್ರಾರೆಡ್ಡಿ, ಜೀವಿಕಾ ನಾರಾಯಣಸ್ವಾಮಿ, ಮಸಣ ಕಾರ್ಮಿಕರಾದ ಶ್ರೀನಿವಾಸ, ನಂಜುಂಡಪ್ಪ, ಕೃಷ್ಣಪ್ಪ, ಆಂಜನಪ್ಪ, ಎನ್ ಆಂಜನಪ್ಪ, ಆದಿನಾರಾಯಣ, ಚಂದ್ರಪ್ಪ, ರತ್ನಮ್ಮ, ನರಸಪ್ಪ ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ತಾಲೂಕಿನ ಎಲ್ಲ ಪಂಚಾಯಿತಿಗಳಲ್ಲೂ ಇದೇ ಥರ ಎಲ್ಲ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಸಹಕರಿಸಿ ಎಲ್ಲ ಕೆಲವಾರು ಪಂಚಾಯತ್ಗಳಲ್ಲಿ ಮೊನ್ನೆ ವಿತರಣೆಗಳು ಮಾಡಿದ್ದಾರೆ. ಅದೇ ರೀತಿ ಎಲ್ಲ ತಾಲೂಕಿನಾದ್ಯಂತ ಮಾಡಬೇಕಂತ ಹೇಳ್ಬಿಟ್ಟು ನಾನು ನಮ್ಮ ಸಂಘಟನೆ ಪರವಾಗಿ ನಾನು ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಇದರ ಒಂದು ಕರ್ನಾಟಕ ರಾಜ್ಯ ಮಸಣ ಕಾರ್ಮಿಕರ ಸಂಘಟನೆಗೆ ಸಂಯೋಜಿತವಾಗಿ ದಲಿತ ಹಕ್ಕುಗಳ ಸಮಿತಿ ಸಂಯೋಜಿತವಾಗಿರುತ್ತೆ ಮತ್ತು ಕೃಷಿ ಕೂಲಿ ಕಾರ್ಮಿಕರ ಸಂಘಟನೆ ಇದು ಕೂಡ ಸಂಯೋಜಿತವಾಗಿ ನಮ್ಮ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಾ ಬಂದಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮಗೆ ಮಾಸಾಸನ ಬೇಕು ನಮ್ಮ ಮಸಣ ಕಾರ್ಮಿಕರಿಗೆ, ಮತ್ತು ನಮ್ಮ ಶವ ಸಂಸ್ಕಾರಕ್ಕೆ ಕೂಲಿಯನ್ನು ನಿಗದಿ ಮಾಡಿಕೊಡ್ಬೇಕು ಪಂಚಾಯಿತಿಗಳಿಂದ. ಅದು ನರೇಗಾದ ಇದರಲ್ಲಿ ಕೊಡ್ತೀರಾ ಅನ್ನೋದು ಒಂದು, ಅಥವಾ ಇದೇ ರೀತಿ ನಮ್ಮ SC ST ಮೀಸಲಾತಿ ಹಣದಲ್ಲಿ ಅವರಿಗೆ ಆ ಕೂಲಿಯನ್ನು ನಿಗದಿ ಮಾಡಿಕೊಡ್ತೀರಾ ಅನ್ನೋದು ನಮಗೆ ಒಂದು ಉತ್ತರವನ್ನು ನಮ್ಮ ಪಂಚಾಯಿತಿ ವ್ಯಾಪ್ತಿಯಿಂದ ಸಿಗಬೇಕಾಗಿದೆ. ಅದನ್ನು ಕೂಡ ನಾವು ಪ್ರಸ್ತಾವನೆ ಮಾಡ್ತಾ ಇದ್ದೀವಿ. ಆ ಪ್ರಸ್ತಾವನೆ ಮುಖಾಂತರವಾಗಿ ಅವರು ಚರ್ಚೆಗಳನ್ನು ನಡೆಸಿ ನಮಗೆ ಆ ಒಂದು ಶವ ಸಂಸ್ಕಾರಕ್ಕೆ ಇವರೇನು ಹೇಳಿದ್ರು, ಶವ ಸಂಸ್ಕಾರಕ್ಕೆ 5,000 ರಿಂದ 10,000 ರೂಪಾಯಿ ನಾವು ಶವ ಸಂಸ್ಕಾರ ಅಂತ ಕೊಡ್ತಾ ಇದ್ದೀವಿ. ಆದರೆ ಶವ ಸಂಸ್ಕಾರಕ್ಕೆ ಬೇಕಾಗಿರುವಂಥ ವಸ್ತುಗಳು ಅವರೇನು ಮನೆಯವರು, ಅವರು ತೀರಿ ಹೋದಂಥ ವ್ಯಕ್ತಿಯ ಮನೆಯವರಿಗೆ ಅದು ಸೇರುತ್ತೆ. ಆದರೆ ಈ ಕೆಲಸ ಮಾಡುವಂಥ, ಕಾಯಕ ಮಾಡುವಂಥ ಕೆಲಸಗಾರರಿಗೆ ಅವರಿಗೆ ಕೂಲಿ ಬೇಕು. ಅವರು ದಿನನಿತ್ಯ ಕೂಲಿ ಮಾಡುವಂಥ ಕಾರ್ಮಿಕರಾಗಿರ್ತಾರೆ. ಅದಕ್ಕಾಗಿ ಒಂದು ದಿನ ಅವಧಿ ಪೂರ್ತಿ 12 ಗಂಟೆ ಆಗ್ಬೋದು, 14, 18, ಒಂದು ದಿನ ಪೂರ್ತಿ ಎಲ್ಲ ಅದೇ ಕೆಲಸವಾಗಿ ನಿಮಗ್ನರಾಗಿರ್ತಾರೆ. ಅದಕ್ಕಾಗಿ ಅವರಿಗೆ ಒಂದು ಸ್ವಲ್ಪ ಕೂಲಿಯನ್ನು ನಿಗದಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನಾವು ಮನವಿ ಪತ್ರಗಳಲ್ಲಿ ಕೊಟ್ಟಾಗ ಒಂದು 3,000 ರಿಂದ 4,000 ರೂಪಾಯಿ ಕೂಲಿಯನ್ನು ನಿಗದಿ ಮಾಡಿಕೊಡ್ಬೇಕು, ತಮಟೆ ಕಲಾವಿದರಿಗೆ ಸೇರಿಸಿ ಅದನ್ನು ಕೊಡಬೇಕು ಅಂತ ನಾವು ಈಗಾಗಲೇ ಮನವಿ ಮಾಡಿದ್ದೀವಿ. ಅದರ ಮುಖಾಂತರವಾಗಿ ಅದನ್ನು ಕೂಡ ಚರ್ಚೆ ಮಾಡಿ ನಮ್ಮ ಪಂಚಾಯಿತಿ ಮುಖಂಡರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಎಲ್ಲರೂ ಕೂಡ ಸೇರಿ ಅದನ್ನು ನಮಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ನಿಜವಾಗ್ಲೂ ಇಂಥ ಒಂದು ಸಹಕಾರದಿಂದ ಮತ್ತೊಂದು ಬಾರಿ ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ನಮಗೆ ಸಹಕಾರ ಕೊಟ್ಟು ನಮ್ಮ ಕಾರ್ಮಿಕರಿಗೆ ಎಲ್ಲ ಅನುಕೂಲಗಳನ್ನು ಕೊಡ್ತಾ ಇದ್ದಾರೆ. ಅವರಿಗೆ.
chelur ತಾಲೂಕಿನ ಚಾಕವೇಲು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ಮುದ್ದೆಮ್ಮ ದೇವಿ ಕಲ್ಯಾಣ ಮಂಟಪದ ಆವರಣದಲ್ಲಿ ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನ ನಿವೃತ್ತ ಬಿಇಒ ನಾರಾಯಣ ರೆಡ್ಡಿ ಹಾಗೂ ಅಂದಿನ ಶಿಕ್ಷಕರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ದಾರೆ.
chelur ತಾಲೂಕಿನ ಚಾಕವೇಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳಿಂದ ಮಧ್ಯಮದೇವಿ ಕಲ್ಯಾಣ ಮಂಟಪದ ಆವರಣದಲ್ಲಿ ಗುರುವಂದನೆ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ನಿವೃತ್ತ ಬಿಇಒ ನಾರಾಯಣರೆಡ್ಡಿ ಅವರು ಮಾತನಾಡಿ, 1988-89ನೇ ಸಾಲಿನ ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿ ಅಂದಿನಿಂದ ಇಲ್ಲಿಯವರೆಗೂ ಸೇವೆ ಸಲ್ಲಿಸಿದ ಗುರುಗಳಿಗೆ ಅಭಿನಂದನೆ ಸಲ್ಲಿಸುವ ಮೂಲಕ ವಿದ್ಯಾರ್ಥಿ ಜೀವನದ ನೂರಾರು ನೆನಪುಗಳು ಕಣ್ಮುಂದೆ ಬರುವಂತೆ ಮಾಡಿದೆ. ಇದು ತುಂಬಾ ಅರ್ಥಪೂರ್ಣವಾದ ಸಂಭ್ರಮದ ದಿನ. ಇಂದಿನ ಭಾರತದಲ್ಲಿ ಹಿಂದೂ ಸಂಪ್ರದಾಯದಂತೆ ತುಂಬಾ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ನಡೆಸುತ್ತಿರುವುದು ತುಂಬಾ ಸಂತೋಷದಾಯಕ ವಿಷಯ. ಇತ್ತೀಚಿನ ದಿನಗಳಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳು ಆಧುನೀಕರಣ, ಜಾಗರೂಕರಣ, ತಾಂತ್ರೀಕರಣ ವಿಷಯಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ವಿದ್ಯಾರ್ಥಿಗಳು ಜೀವನದಿಂದ ಈ 3 ದಶಕಗಳ ಕಾಲದಲ್ಲಿ ಏನು ಗಮನಿಸುತ್ತಿದ್ದೀರಾ ಎನ್ನುವುದನ್ನು ನಾನು ಅರ್ಥೈಸುತ್ತೇನೆ. ಹಾಗೂ ಸಾಮಾಜಿಕ ಬದಲಾವಣೆಗಳ ನೈತಿಕತೆ ಆಗಿದೆ. ಮೌಲ್ಯಗಳ ವಿಷಯ ಕುಸಿದಿದೆ. ಎಷ್ಟೋ ಸಂಬಂಧಗಳು ಬಿಟ್ಟು ಹೋಗಿವೆ. ಆದ್ದರಿಂದ ಈ ಸಮಾಜದಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ಗಮನಿಸಬೇಕು. ಈ ಭಾರತೀಯ ಸಮಾಜದಲ್ಲಿ ಗುರುವಿಗೆ ಗೌರವ ಕೊಡುವ, ಸನ್ಮಾನ ಮಾಡುವ ಮಹತ್ವದ ಕಾರ್ಯಕ್ರಮವನ್ನು ನೀವು ಮಾಡುತ್ತಿರುವುದು ಸಮಾಜಕ್ಕೆ ಮಾದರಿ ಎಂಬುದು ನಾನು ಹೇಳ ಬಯಸುವೆ ಎಂದು ಹೇಳಿದ್ದಾರೆ.
ನಾವು ಯೋಚನೆ ಮಾಡ್ತಾ ಇದ್ದಿದ್ದು ಇದು ಮಾತ್ರನೇ. ನಮ್ಮ ಯೋಚನೆಗೆ ಯಾವುದೇ ರೀತಿಯ ಅಡಚಣೆಗಳು ಬರ್ತಿರ್ಲಿಲ್ಲ. ಸಂಬಳದ ಕೊರತೆ ಎನ್ನುವಂತಹ ಆಸೆಗಳು ನಮ್ಮಲ್ಲಿ ಬರ್ತಾ ಇರಲಿಲ್ಲ. ಕುಟುಂಬದ ಸಮಸ್ಯೆಗಳು ಇಲ್ಲಿ ಅಡ್ಡ ಬರ್ತಾ ಇರಲಿಲ್ಲ. ಇಲ್ಲಿ ಕೀರ್ತಿ ಪ್ರತಿಷ್ಠೆಗಳು ಇಲ್ಲಿ ಅಡ್ಡ ಬರ್ತಾ ಇರಲಿಲ್ಲ. ಇಲ್ಲಿ ಸಂಬಂಧಗಳ ಕೊರತೆ ಅಥವಾ ಅಸೂಯಿತೆಗಳು ಇಲ್ಲಿ ಅಡ್ಡ ಬರ್ತಾ ಇರಲಿಲ್ಲ. ಎಲ್ಲ ಗುರುಗಳು ಒಟ್ಟಿಗೆ ಒಂದು ಟೀಮ್ ವರ್ಕ್, ಎಲ್ಲ ರೀತಿಯ ಗುರಿಗಳು ಒಟ್ಟಿಗೆ ಸೇರಿಕೊಂಡು ಈ 4-5 ಅಂಶಗಳನ್ನೇ ಸಾಧಿಸಬೇಕು ಈ ವಿದ್ಯಾರ್ಥಿಗಳಲ್ಲಿ, ರೂಢಿಸಬೇಕು ಈ ವಿದ್ಯಾರ್ಥಿಗಳಲ್ಲಿ. ಇಂಥ ಒಂದು ಸಂತತೆಯನ್ನೇ ನಾವು ಇಲ್ಲಿ ಒಂದು ವಿನೂತನವಾಗಿರುವಂತಹ ಒಂದು ಸಂತತೆಯನ್ನೇ ಇಲ್ಲಿ ನಾವು ಬೆಳೆಸಬೇಕು ಅನ್ನುವಂತಹ ಒಂದು ಗುರಿಯಿಂದ ಆ ದಿನಗಳಲ್ಲಿ ನಾವು ಕೆಲಸ ಮಾಡಿದ್ದೀವಿ ಅನ್ನೋದು ಮಾತ್ರ ನನಗೆ ನೆನಪು.
ಬಹುಶಃ ಆಗಲೇ ನಮ್ಮ ಮಿತ್ರರು ಹೇಳ್ತಾ ಇದ್ರು, ಈ ಸಂದರ್ಭದಲ್ಲಿ ಕೆಲವು ಅಂಶಗಳನ್ನು ನಿಮಗೂ ಗೊತ್ತಿಲ್ಲದೆ ಇರುವಂತಹ ಅಂಶಗಳು, ನೀವು ವಿದ್ಯಾರ್ಥಿಗಳಾಗಿದ್ದಾಗ ಶಾಲೆ ಯಾವ ರೀತಿ ನಡೆಯುತ್ತೆ, ಶಾಲೆಯಲ್ಲಿ ಯಾವ ರೀತಿ ಆಡಳಿತಾತ್ಮಕ ವಿಷಯಗಳಿರ್ತವೆ, ಶಾಲೆಯಲ್ಲಿ ನಡೀಬೇಕಾಗಿದ್ದರೆ ಏನೇನು ಅವಶ್ಯಕತೆಗಳಿರ್ತವೆ.
ಈ ಸಂದರ್ಭದಲ್ಲಿ ಹಲವಾರು ಅಂದಿನ ವಿದ್ಯಾರ್ಥಿಗಳು, ಇಂದಿನ ಪ್ರಮುಖರು ಮಾತನಾಡಿ, ಗುರುಗಳ ಮಾರ್ಗದರ್ಶನದಲ್ಲಿ ನಾವು ವಿದ್ಯೆ ಸಂಸ್ಕಾರವನ್ನ ಕಲಿತು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರುವುದರಿಂದ ಸಮಾಜದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದೇವೆ. ಗುರುಗಳು ನಮ್ಮ ಪಾಲಿಗೆ ದೇವರಿದ್ದಂತೆ. ಇಂದಿನ ಯುವ ಪೀಳಿಗೆ ಗುರುಗಳ ಮಾರ್ಗದಲ್ಲಿ ನಡೆದಾಗ ಸದೃಢ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದು ಹೇಳಿದ್ದಾರೆ. ಹಾಗೂ ಶಾಲೆಯ ಹಳೆಯ ನೆನಪುಗಳು ಪರಿಶ್ರಮ, ಶಿಕ್ಷಣದ ಮಹತ್ವ, ಗುರುವಿನ ಶ್ರೇಷ್ಠತೆಯನ್ನ ತಿಳಿಸುತ್ತವೆ ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ V Reddappa, B Venkateshamurthy, Ramakrishna, A Krishnareddy, V Jayamma, BN Shivareddy, K Muthareddy, Jayaramareddy ಅವರಿಗೆ ಗುರುವಂದನೆ ಸಲ್ಲಿಸಿ ಶಾಲು, ಪೇಟ, ಹಾರ ಹಾಕಿ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಗುರುಗಳಿಗೆ ಗುರುವಂದನೆ ಸಲ್ಲಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಿಕ್ಷಕರ ಕುಟುಂಬಸ್ಥರು ಪಾಲ್ಗೊಂಡಿದ್ದು ವಿಶೇಷವಾಗಿ ಕಾರ್ಯಕ್ರಮ ಯಶಸ್ವಿಯಾಗಿತ್ತು ಹಾಗೂ ಎಲ್ಲರಿಗೂ ಸಿಹಿ ಊಟ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ R Sunitha, Vasanthalakshmi, Ashwathamma, Lakshmipathi Reddy, CL Mahesh, KV Manjunath Reddy, DN Ravindrababu, P Ishwara Reddy, L Anjanappa, KM Sudhakar Reddy ಸೇರಿದಂತೆ 1988-89ನೇ ಸಾಲಿನ ಹಲವಾರು ವಿದ್ಯಾರ್ಥಿಗಳು ಹಾಗೂ ಮಕ್ಕಳು, ಕುಟುಂಬಸ್ಥರು ಹಾಜರಿದ್ದರು.
ಅಲ್ಲಿಬ್ರು ಊಟ ಮಾಡ್ಬೋದಾ ಅಲ್ಲಿ?
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.